Chemistry ವಿಭಾಗದ ಪ್ರಶ್ನೆಗಳನ್ನು ನೋಡೋದಾದರೆ, ನೈಸರ್ಗಿಕ ಮೂಲದಿಂದ ಪಡೆದ ಮಾನವ ನಿರ್ಮಿತ ಎಳೆ ಅಂತ ಕೇಳಿದ್ದಾರೆ. ಸೊ ನೈಸರ್ಗಿಕ ಮೂಲದಿಂದ ಪಡೆದಿರ್ತಕ್ಕಂಥದ್ದು ಮಾನವ ನಿರ್ಮಿತ ಎಳೆ ಯಾವುದು ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಮಾನವ ನಿರ್ಮಿತ ಅಂದಾಗ ನಿಮಗೆ ಅರ್ಥ ಆಗ್ತದೆ. ಇಲ್ಲಿ ಏನಾಗುತ್ತೆ, man made fibre obtained from the natural source. Natural ಸೋರ್ಸಿಂದ ಮನುಷ್ಯ ತಯಾರು ಮಾಡಿರ್ತಕ್ಕಂತಹ ಎಳೆ ಆಗಿರುತ್ತೆ ಅದು. ಹಾಗಾಗಿ ಆ ಒಂದು ಆ, ಆಯ್ಕೆ ಯಾವುದು ಅಂತ ನಾವು ನೋಡೋದಾದರೆ, ಸೊ ನೈಲಾನ್ ಬರೋದಿಲ್ಲ, ಹತ್ತಿ ಪ್ಯೂರ್ ನ್ಯಾಚುರಲ್ಲು, ಸೊ ಹಾಗಾಗಿ ಅದು ಕೂಡ ಬರೋದಿಲ್ಲ. ಇನ್ನು ಪಾಲಿಸ್ಟರ್ ಕೂಡ ಅಲ್ಲ, ಬಟ್ ಸ್ವಾಭಾವಿಕವಾಗಿ ಸಿಗುವಂಥ ವಸ್ತುಗಳಿಂದ ತಯಾರಾಗಿರ್ತಕ್ಕಂಥದ್ದು rayon. So rayon is the correct answer. Rayon ಅಂತ ಹೇಳಿ ನೀವು ಆಯ್ಕೆ ಮಾಡ್ಕೊಳ್ಬೇಕು. ಎಳೆಯಿಂದ ಬಟ್ಟೆ ಪಾಠಗಳನ್ನು ಚೆನ್ನಾಗಿ ನೀವು ಅಭ್ಯಾಸ ಮಾಡಿದರೆ ಆ ಪ್ರಶ್ನೆಗೆ ಉತ್ತರವನ್ನು ಬರಿಬೋದು. ಇನ್ನು ಕಾಯಿಸಿ ಮೆದುಗೊಳಿಸಲಾಗದ ಪ್ಲಾಸ್ಟಿಕ್ನ ಒಂದು ಉದಾಹರಣೆ ಅಂದರೆ, an example for the plastic which can not be soften on heating is. ಅಂದರೆ ಕಾಯಿಸಿದಾಗ ಅದು ಮತ್ತೆ ಮೆದು ಆಗೋದಿಲ್ಲ, ಅದೇ ಪೊಸಿಷನಲ್ಲಿ ಇರುತ್ತೆ. ಈಗ ಕುಕ್ಕರ್ನ ಹಿಡಿ ಆಗಿರ್ಬೋದು, ಆ ಥರದವು. ಅವನ್ನ ನಾವು ಏನಂತ ಕರಿತೀವಿ ಅಂತ ಕೇಳಿದ್ದಾರೆ. ಅದಕ್ಕೆ ಉದಾಹರಣೆ ಬಂದು ಸರಿಯಾದ ಉತ್ತರ ಬೆಕಲೈಟ್, ಬೇಕ್ಲೈಟ್ ಅಂತ ಕರಿತೀವಿ. ಬೇಕ್ಲೈಟ್ ಅಂದರೆ ಕಾಯಿಸಿ ಮೆದುಗೊಳಿಸಲಾಗದಂತಹ ಪ್ಲಾಸ್ಟಿಕ್ಕಿಗೆ ಒಂದು ಉದಾಹರಣೆ ಬೇಕ್ಲೈಟ್ ಅಂತ ಹೇಳ್ತೀವಿ. ನೆಕ್ಸ್ಟು, ಬೆಂಕಿ ನಿರೋಧಕ ಬಟ್ಟೆಗಳ ತಯಾರಿಕೆಯಲ್ಲಿ ಬಳಸುವಂತಹ ಪರಿವರ್ತನೀಯ ವಸ್ತು ಯಾವುದು ಅಂತ ಕೇಳಿದ್ದಾರೆ. ಸೊ ಪರಿವರ್ತನೀಯ ವಸ್ತು ಯಾವುದು? ಬೆಂಕಿ, ಈ ಫೈರ್ ಆರಿಸ್ತಕ್ಕ ಬೆಂಕಿ ಫೈರ್ ಬ್ರಿಗೇಡ್ ಬ್ರಿಡ್ಜ್ ಅವ್ರು ಬರ್ತಾರಲ್ಲ, ಅಂದರೆ ನಿಮಗೆ ಬೆಂಕಿ ನಂದಕದವ್ರು ಬಂದು ಬೆಂಕಿಯನ್ನು ಆರಿಸ್ಲಿಕ್ಕೆ ಹೋಗ್ತಾರೆ. ಅವ್ರು ದಪ್ಪದ ಬಟ್ಟೆಯನ್ನು ಧರಿಸ್ಕೊಂಡಿರ್ತಾರೆ. ಬೆಂಕಿ ಸಮೀಪ ಇದ್ರೂ ಕೂಡ ಅವರಿಗೆ ಏನು ಅಷ್ಟು ಎಫೆಕ್ಟ್ ಆಗೋದಿಲ್ಲ. ಸೊ ಆ ಒಂದು ಆ, ವಸ್ತು ಯಾವುದನ್ನು ಅವರು ಬಳಸಿರ್ತಾರೆ ಅಂತ ಕೇಳಿದ್ದಾರೆ. ಅದಕ್ಕೆ ಉತ್ತರ ಮೆಲಮೈನ್ ಅಂತಕ್ಕಂಥದ್ದು. So melamine is the correct answer, option C. Next, the solution that conducts electricity is. ವಿದ್ಯುತ್ ಪ್ರವಾಹವನ್ನು ಉಂಟು ಮಾಡುವ ದ್ರಾವಣ ಯಾವುದು? ಸೀಮೆ ಎಣ್ಣೆ, ಉಪ್ಪಿನ ದ್ರಾವಣ, ಗ್ಲೂಕೋಸ್ ದ್ರಾವಣ, ಪೆಟ್ರೋಲ್ ಅಂತ ಕೊಟ್ಟಿದ್ದಾರೆ. Kerosene, salt solution, glucose solution, petrol. ಇಲ್ಲಿ ನಾವು ಅರ್ಥ ಮಾಡ್ಕೊಳ್ಬೇಕು, ವಿದ್ಯುತ್ ಪ್ರವಾಹ ಉಂಟಾಗಲಿಕ್ಕೆ ಎಲೆಕ್ಟ್ರಾನ್ಗಳು ಏನಾಗಬೇಕು ಅಂದರೆ ಅಲ್ಲಿ ಸ್ರವಿಕೆ ಆಗಬೇಕು. ಒಂದು ಅಣುವಿನಿಂದ ಮತ್ತೊಂದು ಅಣುವಿಗೆ ಹೋಗಬೇಕು. ಅಣುಗಳ ಚಲನೆಯಿಂದ ಅದೇನಾಗುತ್ತೆ, ಎಲೆಕ್ಟ್ರಾನ್ ಪಾಸ್ ಆಗುತ್ತೆ. So that is called electricity, ಹೌದಲ್ವಾ? ಸೊ ವಿದ್ಯುತ್ ಪ್ರವಾಹ ಅಂತ ನಾವು ಕರಿತೀವಿ. ಸೊ ಅಲ್ಲಿ ಎಲೆಕ್ಟ್ರಿಸಿಟಿ ಉಂಟು ಮಾಡಬೇಕಾದ್ರೆ ಅಣುಗಳ ಚಲನೆ ಬಹಳ ಮುಖ್ಯ. ಎಲ್ಲಿ ಅಣುಗಳನ್ನು ನಾವು ನೋಡ್ತೀವಿ ಅಂತ ಹೇಳಿದ್ರೆ, ಸ್- ಅಂದ್ರೆ ಯಾವುಗಳಲ್ಲಿ ಅಂದರೆ ಸೀಮೆ ಎಣ್ಣೆ, ಗ್ಲೂಕೋಸ್ ದ್ರಾವಣ, ಪೆಟ್ರೋಲ್ಗಿಂತ ಉಪ್ಪಿನ ದ್ರಾವಣದಲ್ಲಿ ಅಣುಗಳನ್ನು ನೋಡ್ತೀವಿ. ಓಕೆ, ಆ ಅಯಾನ್ಗಳು ಅಂದರೆ ಅಲ್ಲಿರ್ತಕ್ಕಂತಹ ಎಲೆಕ್ಟ್ರಾನ್ಗಳು, ಅಂದರೆ ಅಣುಗಳು ಚಲನೆಯನ್ನು ಮಾಡಿ ಉಪ್ಪಿನ ದ್ರಾವಣದಲ್ಲಿ ಎಲೆಕ್ಟ್ರಿಸಿಟಿಯನ್ನು ಟ್ರಾನ್ಸ್ಫರ್ ಮಾಡಲಿಕ್ಕೆ, ಅಂದರೆ ಕಂಡಕ್ಟ್ ಮಾಡಲಿಕ್ಕೆ ಹೆಲ್ಪ್ ಮಾಡ್ತವೆ. ಸೊ ಉಪ್ಪಿನ ದ್ರಾವಣ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ.
ನೆಕ್ಸ್ಟ್ ಪ್ರಶ್ನೆ, ಕಾರ್ಬನೀಕರಣದ ಕ್ರಿಯೆಯಿಂದ ಸತ್ತ ಜೀವಿಗಳು ಪೆಟ್ರೋಲಿಯಂ ಮತ್ತು ನೈ ನೈಸರ್ಗಿಕ ಅನಿಲವಾಗಲು ಕಾರಣ ಏನು ಅಂತ ಕೇಳಿದ್ದಾರೆ. ಏನು ಯಾ ಯಾವ ಒಂದು ಪ್ರೋಸೆಸ್ ಅಂತ ಕರೀತಾರೆ? ನ್ಯಾಚುರಲ್ ಗ್ಯಾಸು ಮತ್ತು ಪೆಟ್ರೋಲಿಯಂ ಉಂಟಾಗಲಿಕ್ಕೆ ಕಾರ್ಬನೈಸೇಷನ್ ಆಗುತ್ತಲ್ವ, ಸೊ ಅಲ್ಲಿ ಏನು ಕಾರಣ ಅದಕ್ಕೆ ಅಂತ ಕೇಳಿದರೆ, ಗಾಳಿಯ ಅನುಪಸ್ಥಿತಿ, ಕಡಿಮೆ ತಾಪ, ಹೆಚ್ಚಿನ ಒತ್ತಡ, ಗಾಳಿಯ ಉಪಸ್ಥಿತಿ, ಹೆಚ್ಚಿನ ತಾಪ, ಕಡಿಮೆ ಒತ್ತಡ, ಗಾಳಿಯ ಅನುಪಸ್ಥಿತಿ, ಹೆಚ್ಚಿನ ತಾಪ, ಹೆಚ್ಚಿನ ಒತ್ತಡ, ಗಾಳಿಯ ಉಪಸ್ಥಿತಿ, ಕಡಿಮೆ ತಾಪ, ಹೆಚ್ಚಿನ ಒತ್ತಡ. ಸೊ ಇದು ಆಪ್ಷನ್ಸ್ ನೋಡಿದರೆ ತುಂಬ ಕನ್ಫ್ಯೂಸ್ ಆಗುತ್ತೆ. ಅದರಲ್ಲಿ ಯಾವುದು ಬರೋದಿಲ್ಲ ಅನ್ನೋದನ್ನು ಮೊದಲು ನಾವು ಡಿಲೀಟ್ ಮಾಡಬೇಕು. ಸೊ ಡಿಲೀಟ್ ಮಾಡಬೇಕು ಅಂತ ಹೇಳಿದ್ರೆ ಗಾಳಿ ಇರುತ್ತಾ ಭೂಮಿ ಒಳಗಡೆ ಅದು ಆ ಕ್ರಿಯೆ ನಡೆಯೋದ್ರಿಂದ ನಿಮ್ಗೆ ಗೊತ್ತಿರಲಿ. ಸೊ ಗಾಳಿ ಇರೋದಿಲ್ಲ. ಸೊ ಅಂದರೆ ಗಾಳಿ ಅನುಪಸ್ಥಿತಿ ಅನ್ನೋದು ಸರಿಯಾದ ಉತ್ತರ. ಸೊ ಉಪಸ್ಥಿತಿ ಅನ್ನೋದನ್ನ ಡಿಲೀಟ್ ಮಾಡಿಬಿಡೋಣ. ನೋಡಿ, ಗಾಳಿ ಉಪಸ್ಥಿತಿ ಅಂತ ಇದೆ, ಇದು ಡಿಲೀಟ್, ಗಾಳಿಯ ಉಪಸ್ಥಿತಿ ಡಿಲೀಟ್. ಸೊ ಇನ್ನು ಎ ಮತ್ತು ಸಿನಲ್ಲಿ ನಿಮಗೆ ಡೌಟ್ ಇದೆ, ಹೌದಲ್ವಾ? ಸೊ ತಾಪಮಾನ ಕೂಡ ಹೆಚ್ಚಾಗಿರುತ್ತೆ. ನೀವು ಒಂದು ತೊಟ್ಟಿ ಮನೆಯಲ್ಲಿ ಕಟ್ಟಿಸಿರುವಂಥ ತೊಟ್ಟಿ ಇಳಿದ್ರು ಕೂಡ ನಿಮಗೆ ಅಲ್ಲಿ ಟೆಂಪ್ರೇಚರ್ ಜಾಸ್ತಿ ಇರುತ್ತೆ. ಹಾಗಾಗಿ ತಾಪಮಾನ ಕೂಡ ಹೆಚ್ಚು. ಇಲ್ಲಿ ಕಡಿಮೆ ತಾಪ ಅಂತ ಕೊಟ್ಟಿರೋದ್ರಿಂದ ಸೊ ಡಿಲೀಟ್ ಆಪ್ಷನ್ ಎ. ಇನ್ನು ಉಳಿದಿದ್ದು ನೀವು ನೋಡೋದೇ ಬೇಡ. ಗಾಳಿಯ ಅನುಪಸ್ಥಿತಿ, ಹೆಚ್ಚಿನ ತಾಪ, ಹೆಚ್ಚಿನ ಒತ್ತಡದಿಂದಾಗಿ ಆ ಕಾರ್ಬನೈಸೇಷನ್ ಆಗಿ ಪೆಟ್ರೋಲು ಮತ್ತು ನೈಸರ್ಗಿಕ ಅನಿಲ ಉತ್ಪತ್ತಿ ಆಗುತ್ತೆ. ಪೆಟ್ರೋಲ್ ಅಂದರೆ ಪೆಟ್ರೋಲ್ ಅಲ್ಲ, ಪೆಟ್ರೋಲಿಯಂ ಪ್ರಾಡಕ್ಟ್ಸ್ ಯಾವೆಲ್ಲ ಇದ್ದಾವೆ ಅವೆಲ್ಲವೂ ಬರ್ತವೆ. ಕ್ರೂಡ್ ಆಯಿಲ್ ನಮಗೆ ಸಿಗುತ್ತೆ, ಕಚ್ಚಾ ತೈಲ ಅಂತ ಹೇಳಿ ಕರಿತೀವಿ. ಸೊ ಗಾಳಿಯ ಅನುಪಸ್ಥಿತಿ, ಹೆಚ್ಚಿನ ತಾಪ, ಹೆಚ್ಚಿನ ಒತ್ತಡ. ನೆಕ್ಸ್ಟ್, ಕುದಿಯುವ ಬಿಂದುವಿನ ಆಧಾರದ ಮೇಲೆ ಪೆಟ್ರೋಲಿಯಂನ ವಿವಿಧ ಘಟಕಗಳನ್ನು ಬೇರ್ಪಡಿಸುವಂಥ ಕ್ರಿಯೆಯನ್ನು ಏನಂತ ಕರಿತೀವಿ? Separating difference different components of the petroleum based on the boiling point. Boiling point ಮೇಲೆ ಅಂದರೆ ಈಗ ನಮಗೆ ಸೀಮೆ ಎಣ್ಣೆ, ಪೆಟ್ರೋಲು, ಡೀಸೆಲ್ಲು, ಹೌದಾ, ಇವೆಲ್ಲವೂ ಕೂಡ ಬೇರೆ ಬೇರೆ ತಾಪದಲ್ಲಿ ನಮಗೆ ಸಿಗ್ತವೆ. ಅಂದರೆ ಅವುಗಳ ಒಂದು ಬಾಯ್ಲಿಂಗ್ ಪಾಯಿಂಟು ಡಿಫ್ರೆಂಟ್ ಆಗಿರುತ್ತೆ. ಅದ್ರ ಮೂಲಕ ಅವುಗಳನ್ನು ಕಚ್ಚಾ ತೈಲ ಅಂತ ನಾನು ಆಗಲೇ ಹೇಳಿದಲ್ಲ, ಅದರಿಂದ ಬೇರ್ಪಡಿಸ್ತಾರೆ. ಸೊ ಆ ಒಂದು ಪ್ರೋಸೆಸ್ನ ಏನಂತ ಕರೀತಾರೆ? ಎಸ್, ಸರಿಯಾದ ಉತ್ತರ ಫ್ರ್ಯಾಕ್ಷನಲ್ ಡಿಸ್ಟಿಲೇಷನ್, ಆಂಶಿಕ ಆಸವನ ಅಂತ ಕರೀತಾರೆ. ಗೊತ್ತಾಯ್ತಾ? ಸೊ ಆಂಶಿಕ ಆಸವನ. ಸೊ ಇದನ್ನು ಓದಿರ್ತೀರಿ ಕೂಡ, ಬಿ ರಿಮೆಂಬರ್, ಅದನ್ನು ನೆನಪಿಟ್ಕೊಳ್ಳಿ. ಆಂಶಿಕ ಆಸವನ ಯಾಕೆ ಅಂತ ಹೇಳಿದ್ರೆ, ಈ ಕ್ಲಾಸ್ ಮಾಡ್ತಿರೋ ಉದ್ದೇಶ ಒಂದೇ. ಈ ನನಗೆ ಒಂದ್ಸರಿ ಯಾವುದೋ ಒಂದು ಕ್ವಿಜ್ ಕ್ವಶನ್ ಬಂದಿತ್ತು. ಆ ಕ್ವಿಜ್ ಕ್ವಶನಲ್ಲಿ ಇದು ನನಗೆ ಎಷ್ಟೇ ಪ್ರಯತ್ನ ಮಾಡಿದರೂ ಕೂಡ ನೆನಪಾಗ್ತಾ ಇಲ್ಲ, ಬರುತ್ತೆ ಆದರೂ ಕೂಡ ನನಗೆ ನೆನಪಾಗ್ತಾ ಇಲ್ಲ. ಸೊ ಅಂದರೆ ನಾವು ಏನು ಮಾಡಿಬಿಡ್ತೀವಿ, ಇವತ್ತು ನಾವು ಮಗ್ಗಿ ಓದಿ ನಾಳೆ ಬಿಟ್ಟರೆ ನಾವು ಎಷ್ಟೇ ದೊಡ್ಡವರಿದ್ದರೂ ಕೂಡ ಅವು ನೆನಪಲ್ಲಿ ಬರಲ್ಲ. ಒಮ್ಮೆ ನಾವು ಅದನ್ನು ರಿಪಿಟೇಷನ್ ಮಾಡಲೇಬೇಕು. ಸೊ ನೋಡಿ, ಈ ಒಂದು ಆಂಶಿಕ ಆಸವನ ಅನ್ನೋ ಒಂದು ವರ್ಡ್ ಆ ಟೈಮ್ನಲ್ಲಿ ನನಗೆ ಬರಲಿಲ್ಲ. ಇದಕ್ಕೆ ಸಮಯ ಅಂತಿರುತ್ತಲ್ವ ಕ್ವಿಝಲ್ಲಿ. ಸೊ ಅದಕ್ಕೆ ಯಾರು ಕೂಡ ಇಲ್ಲಿ ಅಪ್ಡೇಟ್ ಆಗಲಿಲ್ಲ, ಆ ಕ್ಷಣದಲ್ಲಿ ಓದಲಿಲ್ಲ ಅಂದರೆ ಅದು ಮರ್ತೋಗುತ್ತೆ. ಅದು ವಿದ್ಯಾರ್ಥಿ ಆಗಿರ್ಬೋದು, ಶಿಕ್ಷಕರಾಗಿರ್ಬೋದು, ಎಲ್ಲರಿಗೂ ಅನ್ವಯಿಸುತ್ತೆ. ಮರವು ಸಹಜ. ಸೊ ಬಿ ರಿಮೆಂಬರ್, ಅದನ್ನು ಓದ್ಕೊಳ್ಳಿ, ಮತ್ತೊಂದು ಸರಿ ನೆನಪಲ್ಲಿ ಇಟ್ಕೊಳ್ಳಿ. ಯಾರೆಲ್ಲ T E T C E T ಬರಿತಾ ಇದ್ದೀರಿ ಅವರು, ಕಾಂಪಿಟೇಟಿವ್ ಎಕ್ಸಾಮ್ ಬರೀತಿದ್ದೀರಿ ಅವರು, ಎಲ್ಲರಿಗೂ ಕೂಡ ಇದು ಅನ್ವಯಿಸುತ್ತೆ. ಹಾಗಾದರೆ ಅಪಕರ್ಷಣ ಅಂದ್ರೇನು, ರಿಡಕ್ಷನ್ ಅಂದ್ರೇನು, ಕ್ರಿಸ್ಟಲೈಸೇಷನ್ ಅಥವಾ ಸ್ಫಟಿಕೀಕರಣ ಅಂದ್ರೇನು, ಉದ್ಧರಣ ಅಂದ್ರೇನು, ಎಕ್ಸ್ಟ್ರಾಕ್ಷನ್ ಅಂದ್ರೇನು, ಇವನ್ನೆಲ್ಲ ಇವುಗಳ ಬಗ್ಗೆನೂ ಕೂಡ ನೀವು ತಿಳ್ಕೊಬೇಕು, ಕೆಮಿಕಲ್ ನೇಮ್ಗಳು. ನೆಕ್ಸ್ಟ್, ದಹ್ಯ ವಸ್ತುಗಳ ಉಜ್ವಲನ ತಾಪವು, ಸಾರಿ ಜ್ವಲನ ತಾಪವು, ದಹ್ಯ ವಸ್ತುಗಳ ಜ್ವಲನ ತಾಪವು, ignition temperature of the inflammable substances is ಅಂತ ಕೇಳಿದ್ದಾರೆ. ಏನದು? ದಹ್ಯ ವಸ್ತುಗಳ ಜ್ವಲನ ತಾಪ ಹೆಚ್ಚಾಗಿರುತ್ತೆ, ಕಡಿಮೆ ಆಗಿರುತ್ತೆ, ಸ್ಥಿರವಾಗಿರುತ್ತೆ, ಮಂದವಾಗಿರುತ್ತೆ ಅಂತ ಕೊಟ್ಟಿದ್ದಾರೆ. ಸೊ ನಿಮ್ಗೆ ಗೊತ್ತಿದೆ ಏನಾಗಿರುತ್ತದೆ ಅಂತ ಹೇಳಿದರೆ, ದಹ್ಯ ವಸ್ತುಗಳು ಅಂದರೆ ಅವು ಬೆಂಕಿ ಹತ್ತಿ ಉರಿಯೋಕ್ಕೆ ಬರುವಂತಹ ವಸ್ತುಗಳು ಆ ಒಂದು ಜ್ವಲನ ತಾಪ ಏನಾಗಿರುತ್ತಪ್ಪ ಅಂತಂದರೆ ಕಡಿಮೆ ಆಗಿರುತ್ತೆ. ದಹ್ಯ ವಸ್ತುಗಳ ಒಂದು ತಾಪ ಕಡಿಮೆ ಇರುತ್ತೆ ಅಂತ ಹೇಳ್ಬೋದು. ಸೊ ಆಪ್ಷನ್ ಬಿ ಅಂತ ಇದಕ್ಕೆ ಸರಿಯಾದ ಉತ್ತರ. ಉರಿಯುವಾಗ ಹೆಚ್ಚಾಗಿರ್ತದೆ, ಬಟ್ ನಾರ್ಮಲ್ ಆಗಿ ಅವು ಕಡಿಮೆ ಟೆಂಪ್ರೇಚರನ್ನು ಹೊಂದಿರ್ತವೆ. ನೆಕ್ಸ್ಟ್, ಪೆಟ್ರೋಲಿಯಂನ ಘಟಕಗಳು ಹಾಗೂ ಅವುಗಳ ಉಪಯೋಗಗಳ ಸರಿಯಾದ ಹೊಂದಾಣಿಕೆ ಅಂತ ಕೊಟ್ಟಿದ್ದಾರೆ. ಪೆಟ್ರೋಲ್, ಡೀಸೆಲ್, ಪ್ಯಾರಾಫಿನ್ ಮೇಣ, ಬಿಟುಮಿನ್ ಅಂತ ಕೊಟ್ಟಿದ್ದಾರೆ. ಸೊ ಪೆಟ್ರೋಲನ್ನು ಏನಕ್ಕೆ ಬಳಸ್ತಾರೆ, ಪ್ಯಾರಾಫಿನ್ ಮೇಣ ಅವನ್ನೆಲ್ಲ ಏನೇನಕ್ಕೆ ಬಳಸ್ತಾರೆ ಅಂತ ನಮಗಿಲ್ಲಿ ಕೇಳಿದ್ದಾರೆ ಪ್ರಶ್ನೆ. ಸೊ ನೋಡ್ತಾ ಹೋಗೋಣ, ಒಂದೊಂದೇ ಸರಿಯಾದ ಉತ್ತರವನ್ನು ನಾನು ಹೇಳ್ತಾ ಹೋಗ್ತೀನಿ. ಪೆಟ್ರೋಲನ್ನು ನಾವು ಜೆಟ್ ವಿಮಾನ ಗಳಲ್ಲಿ ಬಳ ಡೀಸೆಲ್ ಡೀಸೆಲ್ ನಾವು ಒಂದೊಂದೇ ಒಂದೊಂದೇ ಚೆಕ್ ಮಾಡ್ತಾ ಹೋಗೋಣ. ಬಿಟುಮಿನ್ ಅಂತ ಏನು ಆಪ್ಷನ್ ಕೊಟ್ಟಿದ್ದಾರೆ, ಅದಕ್ಕೆ ಸಂಬಂಧಪಟ್ಟಂತೆ ನೋಡೋದಾದರೆ ಬಿಟುಮಿನ್ ಅನ್ನೋದು ಬಂದು ರಸ್ತೆಗಳ ಮೇಲ್ಮೈ ನಿರ್ಮಾಣ ಮಾಡಲಿಕ್ಕೆ ಬಳಸ್ತಾರೆ, ಇದು ನಾಲ್ಕನೇದು. ನೆಕ್ಸ್ಟ್ ಪ್ಯಾರಾಫಿನ್ ಮೇಣ ಅಂತ ಏನು ಕೊಟ್ಟಿದ್ದಾರೆ, ಸೊ ಅದಕ್ಕೆ ಮುಲಾಮನ್ನು ತಯಾರು ಮಾಡಲಿಕ್ಕೆ ಬಳಸ್ತಾರೆ, ಇದು ಮೂರನೇದು. ನೆಕ್ಸ್ಟ್ ಡೀಸೆಲ್ ನಿಮ್ಗೆ ಗೊತ್ತೈತಲ್ಲ ಏನಕ್ಕೆ ಅವುಗಳನ್ನು ಎಲ್ಲಿ ಬಳಸ್ತಾರೆ ಅಂದರೆ ವಿದ್ಯುತ್ನ ಜನಕಗಳಲ್ಲಿ ಬಳಸ್ತಾರೆ. ಇನ್ನು ಪೆಟ್ರೋಲನ್ನು ಜೆಟ್ ವಿಮಾನಗಳಿಗೆ ಇಂಧನವಾಗಿ ಬಳಸ್ತಾರೆ, ಪ್ಯೂರ್ ಪೆಟ್ರೋಲನ್ನು ಬಳಸ್ತಾರೆ. ಓಕೆನಾ? ಸೊ ಹಾಗಾಗಿ ಆಯ್ಕೆ ಸಿ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಆಪ್ಷನ್ ಸಿ ಅಂತ ನೀವು ಸೆಲೆಕ್ಟ್ ಮಾಡಬೇಕು. ನೆಕ್ಸ್ಟ್ ಮುಂದಿನ ಪ್ರಶ್ನೆಯನ್ನು ನೋಡೋಣ. ನೆಕ್ಸ್ಟ್, ಕಲ್ಲಿದ್ದಲು ಮತ್ತು ಡೀಸೆಲ್ನ ಉರಿಯುವಿಕೆಯಿಂದ ಬಿಡುಗಡೆಗೊಳ್ಳುವಂಥ ತೀವ್ರ ಉಸಿರುಗಟ್ಟಿಸುತ್ತಾ ಉಸಿರುಗಟ್ಟಿಸುವಂತಹ ಒಂದು ಸಂಕ್ಷಾರಕ ಅನಿಲ ಯಾವುದು ಅಂತ ಕೇಳಿದ್ದಾರೆ. Suffocating and corrosive gas released by burning of coal and diesel is ಅಂತ ಕೇಳಿದ್ದಾರೆ. ಅಂದರೆ ಕೋಲ್ ಪ್ಲಸ್ ಡೀಸೆಲ್ ಇವೆರಡು ಉರಿದಾಗ ಏನಾಗುತ್ತೆ ನಿಮ್ಗೆ ಗೊತ್ತಿದೆ, ಆಸಿಡ್ ರೈನ್ ಬಗ್ಗೆ ಕೇಳಿದಿರಿ, ಸಲ್ಫರ್ ಡೈಆಕ್ಸೈಡ್ ಬಿಡುಗಡೆ ಆಗುತ್ತೆ. ಸೊ ಸಲ್ಫರ್ ಡೈಆಕ್ಸೈಡ್ ಅದರಿಂದ ನಮಗೆ ತುಂಬ ವಾತಾವರಣದಲ್ಲಿ ಏನೋ ಆಸಿಡ್ ರೈನ್ ಫಾರ್ಮೇಷನ್ ಆಗಲಿಕ್ಕೆ, ತುಂಬ ವಾತಾವರಣ ಕಲುಷಿತಗೊಳ್ಳಲಿಕ್ಕೆ, ಆಸಿಡ್ ಅದೆಲ್ಲದಕ್ಕೂ ಕೂಡ ಕಾರಣ ಆಗುತ್ತೆ. So that is called sulphur dioxide. So sulphur dioxide ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ ಸ್ನೇಹಿತರೆ. ಸೊ ಸಲ್ಫರ್ ಡೈಆಕ್ಸೈಡ್ ಬಂದು ನಿಮ್ಮ ಆಯ್ಕೆ ಎಲ್ಲಿದೆ ಅಂತ ನೋಡೋದಾದರೆ ಆಪ್ಷನ್ ಡಿ ನಲ್ಲಿದೆ.
ಸಾರಿ, ಆಪ್ಷನ್ ಎನಲ್ಲಿದೆ S O two. S O two is the correct answer. So next ಒಂದು ಕ್ವಶನ್ ಬಿಟ್ಟಿದ್ದೀನಿ ನಾನು, ನೀವು ನೋಡ್ಬೋದು. ಇಂಧನದ ಕ್ಯಾಲೋರಿ ಮೌಲ್ಯದ ಏಕಮಾನ ಅಂತ ಕೇಳಿದರೆ, ಅಂದರೆ heat energy divided by amount of fuel. ನಿಮ್ಗೆ ಗೊತ್ತಿದೆ, calorific value is equal to heat energy by amount of fuel. Heat energy ಅಂದರೆ ಕಿಲೋ ಜೌಲ್ ಹೇಳ್ತೀವಿ, ಅಮೌಂಟ್ ಆಫ್ ಫ್ಯೂಯಲ್ಲು ಕೆ ಜಿಯಲ್ಲಿ ಹೇಳ್ತೀವಿ. Kilo joule per K G ಅಂದರೆ ಆಪ್ಷನ್ ಡಿನಲ್ಲಿ ನಿಮಗೆ ಸಿಗುತ್ತೆ. So this is your correct answer. Next, ಮಾವಿನಕಾಯಲ್ಲಿ ಕಂಡುಬರುವಂಥ ಆಮ್ಲ ಯಾವುದು ಅಂತ ಕೇಳಿದರೆ, ಸೊ ಆಕ್ಸಲಿಕ್ ಆಮ್ಲ, ಫಾರ್ಮಿಕ್ ಆಮ್ಲ, ಲ್ಯಾಕ್ಟಿಕ್ ಆಮ್ಲ, ಟಾಟರಿಕ್ ಆಮ್ಲ. ಮಾವಿನಕಾಯಲ್ಲಿ ಯಾವ ಆಮ್ಲ ಕಂಡುಬರುತ್ತೆ ಅಂತ ಹೇಳಿದ್ರೆ, ಸೊ ಹುಳಿ ಇರುತ್ತಲ್ವ, ಎಲ್ಲವೂ ಹುಳಿ ಇರ್ತದೆ ಅಂತ ಹೇಳ್ತೀವಿ. ಆಮ್ಲಗಳು ರುಚಿಯೇ ಹುಳಿ. ಅದರಲ್ಲಿ ಎಸ್ಪೆಷಲಿ ಯಾವುದಿರುತ್ತಪ್ಪ ಅಂದರೆ ಟಾರ್ಟರಿಕ್ ಆಮ್ಲ ಇರುತ್ತೆ. So tartaric acid is the correct answer. ಹುಣಸೆಹಣ್ಣಲ್ಲೂ ಕೂಡ ಅದೇ ಇರುತ್ತೆ. ಟಾಟಾ, ಟಿ ಎ ಟಿ ಅಂದರೆ ಟ್ಯಾಮರಿಂಡಲ್ಲಿ ಟಾರ್ಟರಿಕ್ ಆಸಿಡ್, ಹಂಗೂ ನೆನ್ಪಿಟ್ಕೊಳ್ಳಿ. ಸೊ ಇಷ್ಟು ಪ್ರಶ್ನೆಗಳು ಬಂದು ಕೆಮಿಸ್ಟ್ರಿ ವಿಭಾಗದಿಂದ ಇದ್ದಂಥವು. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮೂಲಕ ನನಗೆ ತಿಳಿಸ್ಕೊಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ. Thank you, have a nice day, bye.